ಜ್ಞಾನಂ ಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಂ ಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣರಹಿತ ಜಂಗಮಗೆ ಬೆಳಗಿರಿ, ಜನನ ಮರಣರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಂ ಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ, ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ, ಮಾನವ ಜನ್ಮದ ಬೆಳಕಿಲ್ಲಿ, ಮಾನವ ಜನ್ಮದ ಬೆಳಕಲಿ, ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಅನುಭವಿಸಿ ಲಿಂಗಕ್ಕೆ ಮನ ಒಪ್ಪಿ ಬೆಳಗಿರಿ. ಜ್ಞಾನಂ ಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೀನೆಂಬುದ ಬಿಡಿರಿ, ನಾನೆಂಬುದು ನರಕವೇ ಪ್ರಾಪ್ತಿ. ನಾನೀನೆಂಬುದ ಬಿಡಿರಿ, ನಾನೆಂಬುದು ನರಕವೇ ಪ್ರಾಪ್ತಿ. ಅಷ್ಟವರ್ಣದ ಸ್ಥೂಲ ಮಾನವ ಜನ್ಮ ಹುಟ್ಟಿ, ಅಷ್ಟವರ್ಣದ ಸ್ಥೂಲ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವು. ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರ ಶಿವನೆಂದು ಕರೆಯಿರಿ. ಜ್ಞಾನಂ ಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಹರಿ ಓಂ. ಓಂ ಗುರುಭ್ಯೋ ನಮಃ. ಓಂ ಮಹಾಪಂಚಭೂತಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಇದು ಎಂತಹವಾದಂತಹ ಅದ್ಭುತವಾದಂತಹ ಪ್ರಾರ್ಥನೆ ಅಂದರೆ ಒಂದೊಂದು ಸಾಲು ಕೂಡ ಅತಿ ಅಮೂಲ್ಯ ಅರ್ಥಪೂರ್ಣವಾದಂತಹವು. ಜ್ಞಾನಂ ಪೂರ್ಣಂ ಜಗಂಜ್ಯೋತಿ. ಯಾವ ಮನಸ್ಸಿನಲ್ಲಿ ಅಜ್ಞಾನ ಅನ್ನತಕ್ಕಂತಹದ್ದು ನಶಿಸಿ ಜ್ಞಾನ ಅನ್ನುವಂತಹ ಜ್ಯೋತಿ ಹುರಿಯುತ್ತೋ ಅದನ್ನು ಹೇಳುದು ಜ್ಞಾನಂ ಪೂರ್ಣಂ ಜಗಂಜ್ಯೋತಿ. ಇಡೀ ಜಗತ್ತಿಗೆ ಈ ಸೂರ್ಯ ಹೇಗೆ ಬೆಳಗ್ತಾನೋ ಜ್ಯೋತಿಯ ರೂಪದಲ್ಲಿ, ಜ್ಯೋತಿ ಅಂದರೆ ಸೂರ್ಯ, ಬೆಳಕು ಅನ್ನುವುದೇ ಅರ್ಥ. ಇಡೀ ಜಗತ್ತಿಗೆ ಈ ಸೂರ್ಯ ಹೇಗೆ ಬೆಳಗ್ತಾನೋ, ಇಡೀ ಜಗತ್ತಿನ ಈ ಕತ್ತಲೆ ಎನ್ನುವಂತಹ ಕೊಳೆ, ಅಜ್ಞಾನ ಎನ್ನುವಂತಹ ಈ ಕೊಳೆಯನ್ನು ಕಳೆದು ಸುಜ್ಞಾನವಂತಹ ಬೆಳಕನ್ನು, ಸುಜ್ಞಾನವೆಂಬಂತಹ ಬೆಳಕನ್ನು ಈ ಸೂರ್ಯ ಹೇಗೆ ಬೆಳಗ್ತಾನೋ, ಪ್ರಕಾಶಿಸ್ತಾನೋ, ಅದೇ ರೀತಿ ಅಜ್ಞಾನ ಮತ್ತು ಅಹಂಕಾರ ಪ್ರತಿಯೊಬ್ಬ ಮಾನವನಲ್ಲಿ ಅಳಿಸಿ ಸುಜ್ಞಾನವೆಂಬಂತಹ ಜ್ಞಾನವೆಂದ ಜ್ಞಾನವೆಂತ ಅಂದರೆ ಪೂರ್ಣ ಜ್ಞಾನ. ಇಲ್ಲಿ ಜ್ಞಾನಂ ಪೂರ್ಣಂ, ಪೂರ್ಣವಾದಂತಹ ಜ್ಞಾನವನ್ನು ಯಾರು ಪಡ್ಕೊತಾನೋ ಅವನು ಜಗತ್ತಿಗೆ ಜ್ಯೋತಿ ಹಾಕ್ತಾನೆ ಎನ್ನುವುದು ಈ ಒಂದು ಸಾಲಿನ ಅರ್ಥ. ಜ್ಞಾನಂ ಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ದ್ವೇಷ, ಅಸೂಯೆ, ಸ್ವಾರ್ಥ ಇದಿಷ್ಟನ್ನು ಯಾರು ಬಿಟ್ಟು ನಿರ್ಮಲವಾದ ಮನಸ್ಸಿನಿಂದ ಇರ್ತಾರೋ, ಅಂದರೆ ಶುದ್ಧ ಮನಸ್ಕರಾಗಿರ್ತಾರೋ ಅದನ್ನು ಹೇಳೋದು ನಿರ್ಮಲವಾದ ಮನವೇ ಕರ್ಪೂರದ ರತಿ. ಕರ್ಪೂರ, ನಾವು ದೇವರ ಮುಂದೆ ಕರ್ಪೂರದ ಆರತಿಯನ್ನು ಮಾಡ್ತೀವಿ. ದೇವರ ಮುಂದೆ ನಾವು ಕರ್ಪೂರದ ಆರತಿ ಮಾಡುವ ಉದ್ದೇಶ ನಿಮ್ಯಾರಿಗೂ ಗೊತ್ತಿಲ್ಲ. ಮಹಾಮಂಗಳಾರತಿ ಇದರ ಅರ್ಥ ನಿಮ್ಯಾರಿಗೂ ಗೊತ್ತಿಲ್ಲ. ಈ ಒಂದು ದೇವರ ಮುಂದೆ, ಈ ಮಹಾಪಂಚಭೂತಗಳ ಮುಂದೆ ನಾವು ಏನು ಕರ್ಪೂರದ ಆರತಿ ಮಾಡ್ತೀವೋ, ಈ ಕರ್ಪೂರ ಹೇಗೆ ದೇವರ ಮುಂದೆ ಈ ಬಿಸಿಗೆ ತಾಕಿ, ಬಿಸಿ ಅಂದರೆ ಏನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ಲೋಭ, ದುರಾಸೆ, ಸ್ವಾರ್ಥ, ಇವೆಲ್ಲವನ್ನ ಈ ಬೆಂಕಿಗೆ ಹಾಕಿ ನಾವು ಕರ್ಪೂರನ ಹೇಗೆ ಸುಟ್ಟಾಗ ಕರ್ಪೂರ ಕರಗ್ತದೋ ಹಾಗೆ ನಮ್ಮಲ್ಲಿರುವಂತಹ ಈ ದುಷ್ಟಗುಣಗಳನ್ನು ಸುಟ್ಟು ಈ ಕರ್ಪೂರದ ರೀತಿ ಅವೆಲ್ಲ ಕರ್ಗೋಗ್ಬೇಕು. ದೇವ್ರ ಮುಂದೆ ನಾವು ಆರತಿ ಬೆಳಗುವಾಗ ಕರ್ಪೂರ ಹೇಗೆ ಕರ್ಗೋಗ್ತದೋ ಆ ಬೆಂಕಿನಲ್ಲಿ ಸುಟ್ಟಿ, ಹಾಗೆ ನಾವು ಈ ಇಷ್ಟು ಈ ದುಷ್ಟಗಳ ದುಷ್ಟ ಗುಣಗಳನ್ನು ನಾವು ಸುಟ್ಟು ಹಾಕ್ಬಿಡ್ಬೇಕು ಬೆಂಕಿನಲ್ಲಿ. ಆ ಸುಟ್ ಆ ಬೆಂಕಿನಲ್ಲಿ ಅದು ಕರ್ಗ ಹೋಗಬೇಕು. ಆವಾಗ ಮಾತ್ರ ಈ ಮನಸ್ಸು ನಿರ್ಮಲವಾಗುತ್ತದೆ ಅನ್ನುವುದು ಈ ಒಂದು ಸಾಲಿನ ಅರ್ಥ. ನಿರ್ಮಲವಾದ ಮನವೇ ಕರ್ಪೂರದ ರತ್, ನಿರ್ಮಲವಾದ ಮನಸ್ಸೇ ಕರ್ಪೂರದ ಅರ್ಥ. ಆ ಥರ ನಿರ್ಮಲವಾದಂತಹ ಮನಸ್ಸನ್ನು ಇಟ್ಟುಕೊಂಡ್ರೆ ಮಾತ್ರ ಅದು ಈ ಮಹಾಪಂಚಭೂತಗಳಿಗೆ, ಈ ದೇವರುಗಳಿಗೆ, ನೀವೇನು ನಂಬಿರ್ತೀರೋ ಈ ದೇವರುಗಳಿಗೆ ನಿರ್ಮಲವಾದ ಮನಸ್ಸಿನಿಂದ ಯಾರು ದೇವರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೋ, ಸೊ ಸ್ಮರಿಸ್ತಾರೋ ಅವರು ಅವರೇ ನಿಜವಾದ ಗುರು ಅನ್ನುವುದು ಈ ತಾ ಈ ಸಾಲಿನ ಅರ್ಥ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ. ಗುರು ಅಂದರೆ ಯಾರು? ಕತ್ತಲೆಯಿಂದ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಸಂಸ್ಕಾರವನ್ನ ಕೊಡುವಂತಹವನೇ ಗುರು. ಇವಾಗಿನ ಗುರುಗಳೆಲ್ಲ ಇದ್ದಾರೆ. ಸೊ ನಿಮಗೆ ಒಂದು ಕೋಟಿಗೆ ಈ ಥರ ಗುರುಗಳು ಸಿಗುವುದು ಅಪರೂಪ. ಒಂದು ಕೋಟಿಗೆ ಒಬ್ಬರು ಅಥವಾ ಒಂದು ಐದು ಜನ ಸಿಗಬಹುದು. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಗುರು ಅಂದ್ರೆ ಯಾರು? ಜಂಗಮ. ಜಂಗಮ ಅಂದ್ರೆ ಯಾರು? ನಾನು ಮೊದಲು ಹೇಳಿದಂತಹ ಈ ಎಲ್ಲವನ್ನ ಅರಿಸಡ್ವರ್ಗಗಳನ್ನ ಗೆದ್ದಂತಹವನು, ತ್ಯಜಿಸಿದಂತಹವನು. ಆಸೆ, ವ್ಯಾಮೋಹ, ಸ್ವಾರ್ಥ, ದುರಾಸೆ, ಲೋಭ ಇವೆಲ್ಲವನ್ನ ಬಿಟ್ಟಂತಹವನೇ ಜಂಗಮ. ಈ ಮಹಾಪಂಚಭೂತಗಳನ್ನ ಸ್ಮರಿಸ್ತಾ, ಸೊ ಸತ್ಕರ್ಮಗಳನ್ನ ಮಾಡುತ್ತಾ, ಸದ್ಗುಣಗಳನ್ನ ಮೈಗೂಡಿಸಿಕೊಂಡು ತನ್ನಲ್ಲಿರುವಂತಹ ಸದ್ಗುಣಗಳನ್ನ ಜಗತ್ತಿಗೆ ಬಿತ್ತರಿಸುವಂತಹವನೇ ಜಂಗಮ ಗುರು. ಅದಕ್ಕೆ ಹೇಳ್ತಾರೆ ಅನುರಾಗ ಅನುದೀನ, ಅನುದಿನ ಪ್ರತಿದಿನ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ. ಅನುರಾಗ ಅಂದ್ರೆ ಪ್ರೀತಿ ಮತ್ತೆ ಭಕ್ತಿಯಲ್ಲಿ ಜನನ ಮರಣ ರಹಿತ, ಜನನನೂ ಇಲ್ಲ ಮರಣನೂ ಇಲ್ಲ.
ದೇಹಕ್ಕೆ ಜನನೂ ಜನನನೂ ಇದೆ, ಮರಣನೂ ಇದೆ, ಆದರೆ ಈ ಜಂಗಮಕ್ಕೆ ಅಳಿವುಂಟು. ಸೊ ಸ್ಥಾವರಕ್ಕೆ ಅಳಿವುಂಟು, ಜಂಗಮನಿಗೆ ಅಳಿವಿಲ್ಲ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಅಂದರೆ ಸ್ಥಾವರ ಅಂದರೆ ಬೆಳ್ಳಿ, ಚಿನ್ನ, ವಜ್ರ, ವೈಡೂರ್ಯ, ಮುತ್ತು, ಹವಳ, ಕಬ್ಬಣ, ಸೊ ಮರ, ಮುಟ್ಟು, ಈ ಸ್ಥಾವರಗಳು ಏನಿದೆ, ಈ ಸ್ಥಾವರಗಳಿಗೆ ಹಳವುಂಟು, ಅದು ಕರ್ಗೋಗ್ತದೆ, ನಶಿಸಿ ಹೋಗ್ತದೆ. ಈ ಜಂಗಮನಿಗೆ ಅಂದರೆ ಗುರುವಿಗೆ, ಅವನು ಹೇಳ್ಕೊಟ್ಟಂತಹ ಗುರುವಿಗೆ ಅಂದರೆ ಅವನ ದೇಹ ಅಂತ್ಯ ಆಗಬಹುದು, ಅವನು ಹಾಕೊಟ್ಟಂತಹ ಒಂದು ಈ ಸದ್ ಸನ್ಮಾರ್ಗ ಏನಿದೆ, ಒಳ್ಳೆಯ ಮಾರ್ಗ, ಅವರು ಕಲಿಸ್ಕೊಟ್ಟಂತಹ ಈ ವಿದ್ಯೆ ಅದು ಹಾಗೆ ಒಬ್ಬರಿಂದ ಒಬ್ಬ ಸಾವಿರ ಜನಕ್ಕೆ, ಸಾವಿರದಿಂದ ಲಕ್ಷ, ಲಕ್ಷದಿಂದ ಕೋಟಿ, ಹೀಗೆ ಆ ಒಂದು ಪ್ರಸಾರ ಆಗ್ತಾ ಹೋಗ್ತಿರ್ತದೆ ಒಳ್ಳೆಯ ಗುಣಗಳು, ಸೊ ಸದ್ಗುಣಗಳು. ಈ ಸದ್ಗುಣಗಳನ್ನು ಗುರು ಏನು ಬಿತ್ತು ಹೋಗಿರ್ತಾನೋ, ಅವನ ವಿದ್ಯೆಯನ್ನು ಬೇರೆಯವ್ರಿಗೆ ದಾರಿ ಹೆರೆದಿರ್ತಾನೋ, ಅದು ಯಾವತ್ತೂ ಅದಕ್ಕೆ ಸೊ ಮರಣ ಇಲ್ಲ, ಅದಕ್ಕೆ ಯಾವತ್ತೂ ಕೂಡ ಸಾವಿಲ್ಲ ಅನ್ನುವುದೇ ಈ ಸಾಲಿನ ಅರ್ಥ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ, ಜ್ಞಾನಂ ಪೂರ್ಣ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ರತಿ. ನೆಕ್ಸ್ಟ್ ಸಾಲ್ ನೋಡಿ. ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ. ನೀನು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು, ಪ್ರಾರಬ್ಧಗಳು ಅಥವಾ ಋಣಗಳನ್ನು, ನಾನಾ ಜನ್ಮದ ಕತ್ತಲೆ, ಅಜ್ಞಾನ, ಅವಿವೇಕ, ಅಹಂಕಾರದ ಕತ್ತಲೆಯನ್ನು ಕಳೆದು ಬೇಗ ಮಾನವ ಜನ್ಮದ ಬೆಳಕಲಿ. ನಿನಗೆ ಒಂಬತ್ತು ಕೋಟಿ ಜನ್ಮಗಳು ಆಲ್ರೆಡಿ ನೀನು ಮುಗಿಸ್ಕೊಂಡು ಬಂದಿದ್ದಿ. ಎಂಟು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳನ್ನು ನೀನು ಮುಗಿಸ್ಕೊಂಡು ಅತೀ ಶ್ರೇಷ್ಠವಾದಂತಹ ಈ ಒಂದು ಮಾನವ ಜನ್ಮಕ್ಕೆ ಬಂದಿದ್ದಿ. ಈ ಮಾನವ ಜನ್ಮದಲ್ಲಿ ನೀನು ಅತೀ ಉತ್ಕೃಷ್ಟವಾದಂತಹ ಶ್ರೇಷ್ಠವಾದಂತಹ ಕೆಲಸಗಳನ್ನು ಮಾಡಿ ಬೇರೆಯವರನ್ನು ಶ್ರೇಷ್ಠನಾಗಿ ಮಾಡುವಂತಹ ಗುರುವೇ. ಪ್ರತಿಯೊಬ್ಬರನ್ನು ಗುರುವಿನ ಸ್ಥಾನದಲ್ಲಿ ನಿಲ್ಲಿಸಬೇಕಾದಂತಹದ್ದು. ಅಜ್ಞಾನ ಅಹಂಕಾರಗಳನ್ನು ನಶಿಸಿ ಸುಟ್ಟು ಸುಜ್ಞಾನವನ್ನು ಬೆಳಗಬೇಕು. ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ ಮಾನವ ಜನ್ಮದ ಬೆಳಕಲಿ.
ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಈ ಅಜ್ಞಾನ, ಅಹಂಕಾರ, ಮೋಹ ಇದೆಲ್ಲವನ್ನ ನೀನು ಈ ಕರ್ಪೂರದ ಥರ ಸುಟ್ಟು ಆ ದೇವ್ರ ಮುಂದೆ ಶರಣಾಗತಿ ಆಗಿ ಗುರುವಿನ ಮಾರ್ಗದರ್ಶನದಲ್ಲಿ ಹೋದರೆ ನಿನಗೆ ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ನೀನು ಏನೋ ನಿನ್ನ ದೇಹ ಸೌಂದರ್ಯ, ನಿನ್ನ ಆಸ್ತಿ ಪಾಸ್ತಿ, ಮನೆ ಮಠ, ಕಾರು ಬಂಗ್ಲೆ, ಹೆಂಡತಿ ಮಕ್ಕಳು, ಸಂಬಂಧಗಳು ಅಂತ ಅನ್ಕೊಂಡಿದೆಯೋ ಇದೆಲ್ಲ ನಸ್ಪರ. ನೀನು ಯಾವಾಗ ನಿನ್ನ ಈ ಅರಿಸಡ್ವರ್ಗಗಳನ್ನು, ದುಷ್ಟಗುಣಗಳನ್ನು ನೀನು ಈ ಕರ್ಪೂರದ ಥರ ಸುಟ್ಟು ನೀನು ನಿಜವಾದ ಮಾನವ ಹಾಕ್ತೀಯೋ ಆವಾಗ ನಿನಗೆ ಸ್ವಂತ ಅನುಭವ ಆಗ್ತದೆ. ಅಲ್ಲಿ ಈ ಸುಖ ಅಂದರೆ ಏನು, ನೀವೇನು ಇವಾಗ ಭೋಗದ ಜೀವನ ಮಾಡ್ಕೊ ಬಂದಿರ್ತೀರೋ ಅದು ಭೋಗ, ಅದು ಸುಖ ಕೊಡೋದಿಲ್ಲ, ಅದು ದುಃಖವನ್ನೇ ಕೊಡುವಂತಹದ್ದು. ಈ ರೀತಿ ನೀನು ಬಂದಾದಲ್ಲಿ ನಿನಗೆ ಸ್ವಂತ ಅನುಭವ ಆಗ್ತದೆ, ಸುಖ ತಾನಾಗಿಯೇ ಕೈ ಸೇರ್ತದೆ ಅನ್ನುವುದು ಈ ಸಾಲಿನ ಅರ್ಥ. ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಅನುಭವಿಸಿ ಲಿಂಗಕ್ಕೆ ಮನ ಹೊಪ್ಪಿ ಬೆಳಗಿರಿ, ಜ್ಞಾನಂ ಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ರತಿ. ಅನುಭವಿಸಿ ಲಿಂಗಕ್ಕೆ ಮನ ಹೊಪ್ಪಿ ಬೆಳಗಿರಿ. ಈ ಸುಖವನ್ನ ನೀವು ಅನುಭವಿಸಿ. ಯಾವ ಸುಖವನ್ನ ನಾನು ಹೇಳದ್ನಲ್ಲ, ಈ ಜ್ಞಾನ ಎನ್ನುತ್ತಕ್ಕಂತಹ ಸುಖವನ್ನ ನಿನ್ನ ಅನುಭವಕ್ಕೆ ಬಂದ ಮೇಲೆ ಆವಾಗ ನೀನು ಈ ಲಿಂಗರೂಪಿ ಆದಂತಹ, ಈ ಬ್ರಹ್ಮಾಂಡ ರೂಪವಾದಂತಹ, ಈ ದುಂಡಾಕಾರವಾದಂತಹ, ಈ ಮಹಾಪಂಚಭೂತಗಳು ಆವರಿಸಿಕೊಂಡಿರುವಂತಹ ಇಡೀ ಈ ಭೂಮಿಗೆ, ಈ ಬ್ರಹ್ಮಾಂಡಕ್ಕೆ, ಈ ಯೂನಿವರ್ಸ್ಗೆ ಮನ ಹೊಪ್ಪಿ, ಮನಸ್ಸಿನ ಹೊಪ್ಪಿ ಬೆಳಗಿದರೆ ಅದೇ ನಿಜವಾದ ಜ್ಞಾನ ಅನ್ನುವುದು ಈ ಸಾಲಿನ ಅರ್ಥ. ನೆಕ್ಸ್ಟು ಸಾಲನ್ನು ನೋಡ್ತಾ ಹೋಗಿ. ನಾನೀನೆಂಬುದ ಬಿಡಿರಿ, ನಾನೆಂದರೆ ನರಕವೇ ಪ್ರಾಪ್ತಿ. ನಾನೀನೆಂಬುದನ್ನು ಬಿಡಿರಿ. ಯಾವಾಗಲೂ ನಾನು, ನೀನ, ನಾನಾ, ನೀನ, ನನ್ನ ತೋಳ್ಬಲ ಜಾಸ್ತಿನ, ನಿನ್ನ ತೋಳ್ಬಲ ಜಾಸ್ತಿನ, ನನ್ನ ಅಧಿಕಾರದ ಬಲ ಜಾಸ್ತಿನ, ನಿನ್ನ ಅಧಿಕಾರದ ಬಲ ಜಾಸ್ತಿನ, ನನ್ನ ಜಲದ ಜನದ ಬಲ ಜಾಸ್ತಿನ, ನಿನ್ನ ಜಲದ ಬಲ ಜಾಸ್ತಿನ, ನನ್ನ ಹಣದ ಬಲ ಜಾಸ್ತಿನ ಅಥವಾ ನನ್ನ ಬಲಾಢ್ಯ ಜಾಸ್ತಿನ, ನಿನ್ನ ಬಲಾಢ್ಯ ಜಾಸ್ತಿನ, ನಾನು ನಾನು ಅಂತಾರಲ್ಲ, ಈ ನಾನು ಅನ್ನತಕ್ಕಂತಹವನ್ ಅನ್ ಯಾವ ಮನುಷ್ಯನಲ್ಲಿ ಇರ್ತದೋ, ನನಗೇ ಎಲ್ಲ ಗೊತ್ತು, ನನ್ನಿಂದನೇ ಅನ್ನುವುದು ಯಾವ ಮನುಷ್ಯನಲ್ಲಿ ಇರ್ತದೋ ಅವನಿಗೆ ನರಕ ಖಂಡಿತ ಪ್ರಾಪ್ತಿಯಾಗ್ತದೆ. ನಾನು ಅನ್ನತಕ್ಕಂತಹ ಅಹಂಕಾರಿ ಮಾಡಬಾರ್ದಂತಹ ನೀಚ ಕೆಲಸಗಳನ್ನು ಮಾಡ್ತಿರ್ತಾನೆ, ಅದರಿಂದ ಅವನಿಗೆ ನರಕ ಪ್ರಾಪ್ತಿಯಾಗ್ತದೆ.
ನಾನೇ ನಾನೆಂಬುದ ಬಿಟ್ಟರೆ ಸ್ವರ್ಗವೇ ಪ್ರಾಪ್ತಿ. ನಾನು ಇಲ್ಲಿ ನಾನಲ್ಲ, ನಾನು ನಾನಲ್ಲ, ನಾನು ಏನೂ ಅಲ್ಲ ಅನ್ನೋದನ್ನು ನೀವು ನಿಮ್ಮ ಮನಸ್ಸಿನಿಂದ ತೆಗೆದು ಹಾಕಿದ್ರೆ ಸೊ ಆವಾಗ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ನಾನೀನೆಂಬುದ ಬಿಡಿರಿ, ನಾನೆಂಬುದೇ ನರಕವೇ ಪ್ರಾಪ್ತಿ. ನಾನು ಎಂಬುದ ಬಿಟ್ಟರೆ ಸ್ವರ್ಗ ಪ್ರಾಪ್ತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವು. ಸತ್ಯವಾದ ಮಾತು. ಮನುಷ್ಯನ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಮನುಷ್ಯನ ಜನ್ಮ ಹುಟ್ಟಿ ಬರಬೇಕಾದ್ರೆ ಅತಿಯಾದ ಪುಣ್ಯ ಮಾಡಿರಬೇಕು. ಈ ಹಲವಾರು ಜನ್ಮಗಳಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ನಿಮಗೆ ಮನುಷ್ಯ ಜನ್ಮ ಸಿಕ್ಕಿರ್ತದೆ. ಈ ಮನುಷ್ಯ ಜನ್ಮವನ್ನು ನೀವು ಇನ್ನೂ ಅತೀ ಪುಣ್ಯ ಕಾರ್ಯಗಳನ್ನು ಮಾಡಿ, ಪಾಪದ ಕಾರ್ಯಗಳನ್ನು ಬಿಟ್ಟು, ಸ್ವಾರ್ಥವನ್ನು ಬಿಟ್ಟು, ಅಹಂಕಾರವನ್ನು ಬಿಟ್ಟು, ಸೊ ಈ ಆಸೆ ದುರಾಸೆಗಳನ್ನು ಬಿಟ್ಟು ನೀವು ನಿಸ್ವಾರ್ಥ ಸೇವೆಯಿಂದ ನಿಮ್ಮ ಬದುಕನ್ನು ನೀವು ಈ ಮಹಾಪಂಚಭೂತಗಳಲ್ಲಿ ಅರ್ಪಿಸ್ತಾ ಗುರುವಿಗೆ ಶರಣಾಗಿ ಸತ್ಕರ್ಮಗಳನ್ನು, ಒಳ್ಳೆಯ ಕೆಲಸ ಕಾರ್ಯಗಳನ್ನು, ಈ ಸೊಸೈಟಿಗೆ ಒಳ್ಳೆಯ ಮಾರ್ಗದರ್ಶಕರಾಗಿ ಸಮಾಜವನ್ನು ಉದ್ಧಾರ ಮಾಡುವ ಕೆಲಸವನ್ನು ಮಾಡಿದ್ರೆ ಅದೇ ನಿಮಗೆ ನಿಮ್ಮ ಜನ್ಮ ಹುಟ್ಟಿ, ಮಾನವ ಜನ್ಮ ಹುಟ್ಟಿ ಸಾರ್ಥಕ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ದುರ್ ಬರುವುದೇ ದುರ್ಲಭವು. ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ. ಗುರು ಅಂದರೆ ಕತ್ತಲೆಯಿಂದ ಅಹಂಕಾರ ಅಜ್ಞಾನಗಳನ್ನ ಅಳಿಸಿ ಸುಜ್ಞಾನವೆಂಬ ಜ್ಯೋತಿ ಬೆಳಗುವುದರ ಕಡೆಗೆ ಕರ್ಕೊಬಂದಂತಹ ಗುರು ಕೊಟ್ಟನಲ್ಲ ಆ ಫಲನ ನಮಗೆ ಮನುಷ್ಯನಿಗೆ. ಸೊ ಅದಕ್ಕೋಸ್ಕರ ಆ ಋಣ ಕಳ್ಕೊಳ್ಳೋಕಾಸ್ ಋಣ ಕಳೆಯೋದಕ್ಕೋಸ್ಕರ ಗುರುವಿನ ಋಣ, ಪಿತೃ ಋಣ, ಮಾತೃ ಋಣ, ಗುರು ಋಣ, ಈ ದೈವ ಋಣಗಳನ್ನು ನಾವು ಕಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಋಣವನ್ನು ಕಳ್ಕೊಳ್ಳೋದಕ್ಕೋಸ್ಕರನಾದರೂ ಹುಟ್ಟಿದ ಮಗನೆಸರ ಶಿವನೆಂದು ಕರೆಹಿರಿ, ಜ್ಞಾನಂ ಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಹುಟ್ಟಿದ ಮಗನಿಗೆ ಶಿವನೆಂದು ಕರೆಹಿರಿ ಅಂದರೆ ಅದರ ಅರ್ಥ, ಶಿವ ನಿಮ್ಮ ಎಲ್ಲ ಹುಟ್ಟಿದ ಮಕ್ಕಳಿಗೆಲ್ಲ ಶಿವ ಶಿವ ಅಂತ ಹೆಸರಿಟ್ಕೊಂಡ್ಬನ್ನಿ ಅಂತಲ್ಲ ಇದರ ನಿಗೂಢ ಅರ್ಥ.
ಶಿವ ಹೇಗೆ ಅವನು ಎಲ್ಲವನ್ನ ತ್ಯಜಿಸಿ ಐಶ್ವರ್ಯ, ಇಡೀ ಬ್ರಹ್ಮಾಂಡದಲ್ಲಿರೋ ಐಶ್ವರ್ಯ ಭೋಗಗಳೆಲ್ಲ ಶಿವ ಅನುಭವಿಸ್ಬೋದು. ಆದರೆ ಅದೆಲ್ಲವನ್ನು ಬಿಟ್ಟು ನಿರಾಕಾರನಾಗಿ ಬ್ರಹ್ಮರೂಪಿಯಾಗಿ ಸೊ ಹೇಗೆ ಅವನು ಇಡೀ ದೇಹಕ್ಕೆಲ್ಲ ಭಸ್ಮವನ್ನು ಲೇಪನೆ ಮಾಡಿಕೊಂಡು ರುದ್ರಾಕ್ಷಿಯನ್ನು ಧರಿಸಿ ಸೊ ಸೃಷ್ಟಿ ಸ್ಥಿತಿ ಲಯಗಳನ್ನು ಯಾರದೇ ಮುಲಾಜಿಗೆ ಇಲ್ಲದೆ ಸೊ ನಿಷ್ಪಕ್ಷಪಾತವಾಗಿ ಧರ್ಮವಾಗಿ ಪಾಲಿಸ್ತಾನೋ, ತನ್ನನ್ನು ನಂಬದಂತಹ ಭಕ್ತರನ್ನ ಹೇಗೆ ಅವನು ಕೈ ಹಿಡಿತಾನೋ, ಸೊ ಅವನು ಹೇಗೆ ಎಲ್ಲವನ್ನು ತ್ಯಜಿಸಿ ಸ್ಮಶಾನದಲ್ಲಿ ವಾಸ ಮಾಡ್ತಾನೋ ಅಥವಾ ಕೈಲಾಸದಲ್ಲಿ ವಾಸ ಮಾಡ್ತಾನೋ, ಯಾವುದೇ ಭೋಗವಿಲ್ಲದೆ ಭಸ್ಮಧಾರಿಯಾಗಿ ವಿಭೂತಿ ಪ್ರಿಯನಾಗಿ ರುದ್ರಾಕ್ಷಿ ಪ್ರಿಯನಾಗಿ ಸೊ ಬಿಲ್ವಪತ್ರ ಪ್ರಿಯನಾಗಿ, ಬಿಲ್ವಪತ್ರನೇ ಅವನಿಗೆ ಆಭರಣ, ರುದ್ರಾಕ್ಷಿಯೇ ಆಭರಣ, ಭಸ್ಮವೇ ಬ್ರಹ್ಮಾಂಡ, ವಿ ಭೂತಿ ವಿಶಿಷ್ಟ ಭೂಷಣ ತಿಲಕವನ್ನು ಧರಿಸಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಹೇಗೆ ಮಾಡ್ತಿದ್ದಾನೋ ಆ ರೀತಿಯಾಗಿ ಎಲ್ಲವನ್ನ ತ್ಯಜಿಸಿ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸ್ಕೊಂಡು ಸ್ವರ್ಗವನ್ನು ಪ್ರಾಪ್ತಿ ಮಾಡ್ಕೋಬೇಕು. ಅಂದರೆ ಹುಟ್ಟಿದ ಮಗನಿಗೆ ಶಿವನೆಂದು ಕರೆಯಿರಿಂದರೆ ಶಿವನೆಂದು ಕರೆ, ಹುಟ್ಟಿದ ಮಕ್ಕಳಿಗೆಲ್ಲ ಶಿವ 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 ಅಂತ ಹೆಸರಿಟ್ಕೊ ಬನ್ನಿ ಅಂತೆಲ್ಲ ಇದರ ನಿಗೂಢ ಅರ್ಥ. ಶಿವನ ರೀತಿಯಲ್ಲಿ ನಾವು ಬದುಕಬೇಕು ಅನ್ನುವುದೇ ಇದರ ಅರ್ಥ. ದಯಮಾಡಿ ಪ್ರಿಯ ವೀಕ್ಷಕರೇ, ನೀವು ಕೂಡ ಇದನ್ನು ನಿಮಗೆ ಸ್ವರ್ಗ ಪ್ರಾಪ್ತಿ ಬೇಕು, ಈ ಭೋಗದ ಜೀವನದಿಂದ ಯೋಗದ ಜೀವನದ ಕಡೆಗೆ ಬನ್ನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಒಳ್ಳೆಯ ಸನ್ಮಾರ್ಗವನ್ನು ಈ ಮಹಾಪಂಚಭೂತಗಳು, ಈ ಭೂಮಿ ತಾಯಿ, ಆಕಾಶ ಅಂದರೆ ಪೃಥ್ವಿ, ಆಕಾಶ, ವಾಯುದೇವ ಅಂದರೆ ವಾಸುದೇವ, ಅಗ್ನಿದೇವ ಅಂದರೆ ಸೂರ್ಯದೇವ, ಹಾಗೆ ಗಂಗಾಮಾತೆ ಅಂದರೆ ವರುಣ. ಸೊ ಇವರು ನಿಮಗೆ ದಯ ಪಾಲಿಸಲಿ ಅಂತೇಳಿ ದಯಮಾಡಿ ಇದು ನಿಮಗೆ ಇಷ್ಟ ಆದರೆ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಸೊ ನೀವು ಕೂಡ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನಿಮಗೂ ಪುಣ್ಯ ಪ್ರಾಪ್ತಿ ಆಗಲಿ. ಅಳವಡಿಸ್ಕೊಂಡವರು ಮಾತ್ರ, ಅಳವಡಿಸ್ಕೊಳ್ಳದವರಿಗೆ ನರಕವೇ ಪ್ರಾಪ್ತಿ. ನೀವು ನರಕಕ್ಕೆ ಹೋಗ್ತೀರಾ ಸ್ವರ್ಗಕ್ಕೆ ಹೋಗ್ತೀರಾ ಡಿಸೈಡ್ ಮಾಡಿ.
ಸೊ ನಿಮಗೆ ಯಾವ ಥರದ ಆರೋಗ್ಯ ಸಮಸ್ಯೆಗಳಿದ್ದರೂ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್. ಯಾವುದೇ ತರಹದ ಅದು ಮಾನಸಿಕ ಅಥವಾ ದೈಹಿಕ ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ contact number double nine four five one two three one two six.